ಇದ್ರು ಏನೇನು ಪವಾಡ ಮಾಡ್ಯಾರ ಅನ್ನೋದು ಹಾಡ್ತಾರೋ ಏನು ಬರೇ ಗಿಚ್ಚು ಗಿಲಿಗಿಲಿ ಹಾಡಿ ಹೋಗ್ತಾರ ಹುಚ್ಚಡಿಸಿಕೊಂಡ್ರ ಅಂತ ಹೇಳಿ ಕೂತಾರ. ಇದು ಗಿಚ್ಚು ಗಿಲಿಗಿಲಿ ಮ್ಯಾಳ ನಮ್ದು ಅಲ್ಲ. ತಂಗಿ, ನೀನು ಒಬ್ಬಕ್ಕೆ ಒಳ್ಳೆಯ ಕಲಾವಿದೆ, ನಿನಗೆ ಮೆಚ್ಕೋಬೇಕು ನಾವು.
ನಿಮ್ಮ ತೆಳಗಿರ್ತಕ್ಕಂಥ ಸಣ್ಣ ವಯಸ್ಸಿನವ್ರು
ಈಗಿನವರು ಡೊಳ್ಳಿನ ಪದ ಹಾಡೋದಕ್ಕಿಂತ ಮೊದಲ ಹೆಣ್ಣು ಮಕ್ಕಳು ಮ್ಯಾಳ ಮಾಡ್ರಂದ್ರ ಗಂಟಿ ಸರ್ ಫಸ್ಟ್ ತಗೊಳ್ಳದೆ ಜಾಕೆಟ.
ಫಸ್ಟ್ ತೊಗೊಳೋದು ಯಾವ್ದ್ರ?
ಹೌದು, ಒಟ್ಟ ಮೋದಿ ಜಾಕೆಟ.
ಸರ್, ಡೊಳ್ಳಿನ ಪದ ಕಲಿಕಿಂತ ಮೊದಲು ಹೋಗಿ ಜಾಕೆಟ್ ತರುದು.
ರಾಯ್ಬಾಕ್ ಹೋಗಿ ಒಂದು ತಗಡಿನ ಡೋಳ ತರುದು.
ನೋಡ್ರಿ,
ಹಾ,
ಮಾರಸನಹಳ್ಳಿ ಶಾಂತ, ಸೊನೆಯಾಳ ಜಕ್ಕವ್ವ, ಇಡೀ ಡೊಳ್ಳಿನ ಪದೊಳಗ ಮೂಲ ಡೊಳ್ಳಿನ ಪದ ಹಾಡಿದವರು ಫಸ್ಟ್ ಹೆಣ್ಮಗಳಂದ್ರೆ ಯಲ್ಲಟ್ಟಿ ನೀಲವಾಯಿ. ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಯಲ್ಲಟ್ಟಿ ನೀಲವಾಯಿ. ಹುಟ್ಟೆ ಕುರುಡಿದ್ಳು, ಹುಟ್ಟೆ ಕುರುಡಿದ್ಳು.
ಹೌದಪ್ಪ, ಹೌದು.
ಬಂಡಿ ಗಾಡ್ಯಾಗ ಕೂತು ಹಾವೇರಿ, ಕಾವೇರಿ, ತುಂಗಭದ್ರಾ, ಭೀಮಾ, ಕೃಷ್ಣ, ಮಲಪ್ರಭಾ ಏಳೆಂಟು ನದಿ ದಾಟಿ ಹಾಡ್ಯಾಳ ಹೆಣ್ಣು ಮಗಳು ಯಾರು? ಯಲ್ಲಟ್ಟಿ ನೀಲವಾಯಿ. ಆಗಿನ ಕಾಲದಾಗ.
ಹೌದಪ್ಪ, ಹೌದಾ.
ಕಣ್ಣ ಕುಡ್ಡಿದ್ರು ಕೂಡ ತಲೆ ಮ್ಯಾಗಿನ ಶರಗ ತಗಲಾರ್ದ ಹಾಡಲು ನಮ್ಮವ್ವ ಯಲ್ಲಟ್ಟಿ ನೀಲವಾಯಿ.
ಹೌದಪ್ಪ, ಹೌದು ಹೌದು ಹೌದು.
ನಿನ್ನವನು ಹುಚ್ಚುಳಿ ಮಗನ.
ಅವ್ರು ಹಾಕಿಲ್ಲ ಜಾಕೆಟ್ ಅವ್ರು ಕೇಳ್ತಾನ ನಮ್ಮ ಗೌಡ, ಏನ್ ಬ್ಯಾಸಿಗ ಹುಟ್ಟೈತೆ ನೋಡಿದ ಹಾಗೆ ಜಾಕೆಟ್ ಇತ್ತು ನಮ್ಮ ಮಗನ ಇದ್ರು ಸದಿಗೆ ಹಾಕೊಂಡಿಲ್ಲ ಅವರು.
ಏಯ್, ಬಿಜ್ಜರಗಿ ಸ್ವಾಮ, ನಿಡೋನಿ ಕುಲಕರ್ಣಿ ಅವರು, ಶಿರಡೋನ್ಗಿ ರುಮಾಲ ಮಾಸ್ತರು, ಸಂಗೊಳ್ಗಿ ಮಹಾರಾಜ, ಲಮಾನಟ್ಟಿ ತುಕಾರಾಮ, ಇಂಗ್ಲೇಶ್ವರ ಶ್ರೀಶೈಲ ಹಾಡಾಗ ಜಾಕೆಟ್ ಇದ್ದಿಲ್ಲ, ಏನು ಪಾಕೆಟ್ ಇದ್ದಿದ್ದಿಲ್ಲ, ಏನು ಕಿವ್ಯಾಗ ಲಾಕೆಟ್ ಇದ್ದಿದ್ದಿಲ್ಲ.
ಹೌದು. ಇದ್ದು. ಪಾಕೆಟ್ ಇದ್ದು, ಇದ್ದು ಕರೆ ಅವ್ರು ಹಾಕಿಲ್ಲ.
ಮಾರಸನಹಳ್ಳಿ ಶಾಂತ ಕೇಳಿರಿ.
ಹೌದು.
ಮಾರಸನಹಳ್ಳಿ ಶಾಂತಾಗ ಮರ್ಯಾದೆ ಹೆಚ್ಚಂದ್ರು ಶರಗ ತೆಗೆದಿಲ್ಲ ತಲೆ ಮ್ಯಾಲೆ.
ಎಷ್ಟೋ ಹೆಣ್ಮಕ್ಳು
ಸೊಂಟಕ್ಕೆ ಸುತ್ತ ಹುತ್ತು ಪ್ಯಾಲಿ.
ಹೌದಪ್ಪ, ಹೌದಾ.
ಮರ್ಯಾದೆ ಗಂಜಿ ಮನಿಮಿ ಮದುಗೊಂಡ ಮುತ್ಯ ಹೆಂಗಸರು ಜೋಡಿ ಹಾಡುದೊಂದಲ್ಲ ವಲ್ಲಿ.
ಹೌದಪ್ಪ, ಹೌದು ಹೌದು.
ಈಗಿನವ್ರು ಹೆಂಗಸರು ಕೊಟ್ರ 10 ಏಟತ್ತಾರ ಇವ್ರು.
ಹೌದು.
ಅವ್ರಿಗೆ 15,000 ಕೊಟ್ರೆ ನಮಗ್ 15 ಕೊಡ್ತಾರು.
ಹೌದು, 1,000 ಕಡಿಮೆ ಕರೆ ಅವ್ರು ಆಕೆ ಕೂಡ ಹಾಡೋನು ಇವತ್ತ ನೀವು.
ಅದಕ್ಕೆ ದಯವಿಟ್ಟು ಬಂಧುಗಳೇ, ಅದನ್ನು ಬಿಡಿ ತಂಗಿ. ನೀವು ಒಂದನ ಬಾರಿ ಪಾಲಿಸಿ ಬಹಳ ಸ್ವಂತ ಸಾಹಿತ್ಯ ಮಾಡಿ.
ಹೌದು.
ನೀ ಸ್ವಂತ ಸಾಹಿತ್ಯ ಮಾಡಿ ಪ್ರತಿಯೊಂದು ದಾಟಿ ಬಂದು ಅಂದ್ರೆ ಅಚ್ಚುಕಟ್ಟಾಗಿ ಬರೀತಿ. ಅದಕ್ಕೆ ಜೋರಾಗಿ ಆ ತಂಗಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೆಲ್ಲರೂ.
ಹೌದು ಹೌದು.
ಅದಕ್ಕೆ ಇರ್ಲಿ. ಇನ್ನೊಂದು ವಿಷಯ ಏನು ಮುತ್ತಪ್ಪನ ಕೇಳಿದ್ರೆ ನೇರವಾಗಿ ವಿಷಯಕ್ಕೆ ಬರೋನು.
ಎಲ್ಲಿಗೆ ಬಂದದ್ರಿಪ್ಪ ಈ ವಿಷಯ?
ಈ ದೈವದವ್ರಿಗೆ ಒಂದು ಎರಡು ಮಾತು ಹೇಳಿದೆ ಬಂಧುಗಳು. ಏನು ಮಾತು ಮುತ್ತಪ್ಪನ?
ಹೇಳ್ರಪ್ಪ ಏನು?
ನೀವೆಲ್ಲ ಕೇಳ್ತನಂದ್ರ ಆ ಮಾತು ಹೇಳೋದು ಬ್ಯಾಡ ಕಲ್ಮೇಶ, ಸುಮ್ಮೊಂದು ಸಣ್ಣ ಚಾಲ ಹಾಡಪ್ಪ ಅಂದ್ರೆ ಚಾಲ ಹಾಡೋದು.
ಹೌದು.
ನಾವು ಏನು ಮಾಡ್ಬೇಕಂದ್ರೆ ಮನ್ಯಾಗ ನಮ್ಮ ಮಕ್ಕಳ ಕಡೆಯಿಂದಾಗಲಿ ಮೊಮ್ಮಕ್ಕಳ ಕಡೆಯಿಂದಾಗಲಿ ಯಾವ ವಸ್ತುವನ್ನ ನಮ್ಮ ಅಪ್ಪಗಳು ನಮ್ಮ ಹಿರಿಯರು ತರಿಸಬೇಕು ಅನ್ನೋ ವಿಚಾರ ಮೊದಲು ನಾವು ಮಾಡಬೇಕು ಬಂಧುಗಳೇ.
ಅದು ಹೆಂಗ್ರಪ್ಪ?
ಒಂದೇದು ಏನು ತರಿಸ್ಬೇಕಂತ ಕೇಳಿದ್ರೆ ಮುತ್ತಪ್ಪ ತರಿಸಬಾರ್ದು ಕೇಳಿದ್ರೆ, ನಿಮ್ಮ ಮನ್ಯಾಗ ಮಕ್ಕಳನ್ನ ಮೊಮ್ಮಕ್ಕಳ ಹೆಸರ್ಲಿದ್ದು ಅಂದ್ರೆ ಅವ್ರ ಕಡೆ ಸ್ಟಾರ ಗುಟ್ಕ ತರಿಸ್ಬ್ಯಾಡ್ರಿ ಅಂತ ಹೇಳಿ ಅರಟಾಳ ಕಲ್ಮೇಶ್ ಅಂದ್ ವಿನಂತಿ ಐತಿ ಬಂದು ವಿನಂತಿ.
ಹೌದಪ್ಪ ಹೌದಾ. ಏನ್ ತರಿಸ್ಬೇಕಪ್ಪ ಸಣ್ಣ ಮಕ್ಕಳ ಕಡೆಯಿಂದ?
ಸ್ಟಾರ್ ತರಿಸ್ಬ್ಯಾಡ್ರಿ, ಗುಟ್ಕ ತರಿಸ್ಬ್ಯಾಡ್ರಿ, ದಾರು ತರಿಸ್ಬ್ಯಾಡ್ರಿ.
ಹೌದು ಹೌದು.
ಏನ್ ತರಿಸ್ಬೇಕು ಮುತ್ತಪ್ಪನ?
ಏನ್ ತರಿಸ್ಬೇಕ್ರಿಪ್ಪ?
ಐತಾರ ಬತ್ತಂದ್ರ ಬೆಸ್ತಾರ ಬತ್ತಂದ್ರ ಅಂಗಡಿಗೆ ಹೋಗಿ ತೆಂಗಿನಕಾಯಿ ತರಿಸ್ರಿ, ಉದ್ಕಡ್ಡಿ ತರಿಸ್ರಿ, ಹನುಮಂತ ದೇವ್ರಿಗೆ ಹೋಗಾಕ ಉಪ್ಪು ತರಿಸ್ರಿ, ಹೆಣ್ಣು ದೇವ್ರ ಇತ್ತಂದ್ರ ದಂಡಿ ತರಿಸ್ರಿ, ಕಾಯಿ ತರಿಸ್ರಿ, ಕರ್ಪೂರ ತರಿಸ್ರಿ, ಇಂಥ ತರಿಸ್ಬೇಕಂತ ಹೇಳಿ ಅರಟಾಳ ಕಲ್ಮೇಶನ್ ವಿನಂತಿ.
ಹೌದು. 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 ಹೌದಪ್ಪ ಹೌದಾ. ಹೌದೌದು.
ಇನ್ನೊಂದು ಮಾತು ಯಾವ್ದು ಹೇಳುದು ಮುತ್ತಪ್ಪನ?
ಯಾವ್ದ್ರಿಪ್ಪ?
ಮಳೆ ಬಂದಾಗ ಯಾರು ಮರದ ಕೆಳಗೆ ನಿಲ್ಲಬ್ಯಾಡ್ರಿ.
ಹೌದಪ್ಪ ಹೌದು.
ಮಳೆ ಬಂದಾಗ ಯಾರು ಮರದ ಕೆಳಗೆ ನಿಲ್ಲಬ್ಯಾಡ್ರಿ. ಬಡತನ ಬಂದಾಗ ಬೀಗರ ಮನೆಗೆ ಹ್ಯಾಂತಿನ ಕರ್ಕೊಂಡು ಅವ್ರ ತವ್ರ ಮನೆಗೆ ಹೋಗಬ್ಯಾಡ್ರಿ.
ಹೌದು, ಕಿಮ್ಮತ್ ಸಿಗುದಿಲ್ಲ ಗೌಡ.
ನಿನಗೇನು ಗೊತ್ತ?
ಸರ್ ಇಲ್ಲಿ ಅದಾರ ಹೇಳ್ತೀನಿ ಕರೆ. ಹ್ಞೂ.
ಮಳೆ ಬಂದಾಗ ಮರದ ಕೆಳಗೆ ನಿಲ್ಲಬ್ಯಾಡ್ರಿ, ಬಡತನ ಬಂದಾಗ ಬೀಗರ ಮನೆಗೆ ಹೋಗಬ್ಯಾಡ್ರಿ.
ಹೌದು ಹೌದು.
ಇನ್ನೊಂದು ಮಾತು ನೆಪ್ಪು ಹಿಡ್ರಿ, ಮಾಡ್ಕೊಂಡು ಹೆಂಡತಿ ಮುಂದೆ ನಿಮ್ಮ ಜೀವನದೊಳಗೆ ಎಂದೂ ಖರೆ ಹೇಳಬ್ಯಾಡ್ರಿ.
ಹೌದು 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 ಹೌದು.
ಮಾಡ್ಕೊಂಡು ಹೆಂಡತಿ ಮುಂದೆ ನಿಮ್ಮ ಜೀವನದಾಗ ಖರೆ ಹೇಳಬ್ಯಾಡ್ರಿ.
ಹೌದಾ?
9 ತಿಂಗಳು ಹೊತ್ತು ಹೆತ್ತು ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಹಚ್ಚಿ ಬಟ್ಟಿದ ಮಗನ ಬೆಟ್ಟ ಮಾಡಿ ಲಾಲಿ ಲಿಪ್ಟಿಕ್ ಹಚ್ಚಿ ಸ್ನೋ ಪೌಡರ್ ಒರೆಸಿ ಹಾಲು ಕುಡಿಸಿ ಬೆಳೆಸಿರ್ತಕ್ಕಂಥ ನಮ್ಮ ಹಡದವನ ಮುಂದೆ ಜೀವನದೊಳಗೆ ಎಂದೂ ಸುಳ್ಳು ಹೇಳಬ್ಯಾಡ್ರಿ ಅಂತ ಹೇಳಿ ಅರಟಾಳ ಕಲ್ಮೇಶ.
ಹೌದಪ್ಪ ಹೌದಾ. ಈಗೆಲ್ಲ ಉಪರಾಟ ಆಗ್ಯದ್ರಿ.
ಯಾಕ್ರಿ?
ಹೆಂಡತಿ ಮುಂದೆ ಕರೆ ಹೇಳ್ತಾವು, ತಾಯಿ ಮುಂದೆ ಸುಳ್ಳು ಹೇಳ್ತಾವ. ಇವ ಇಲ್ಲಿ ಕೂತಾನ ನಮ್ಮ ಕೆಂಪನ ಹುಡುಗಿಲಿ, ಹೆಂಡತಿ ಕೊಡಪ್ಪ ತಂದಿದ್ದ ಪ್ಯಾಂಟ್ ಕಿಸಿ ಹಾಕೊಂಡು ತಾಯಿ ಕೊಟ್ಟಿಲ್ಲ, ಹೆಂಡತಿ ಕೊಡಕಾಯ್ತಿದ್ದ.
ಏನ್ ಮಾಡತ್ತೇನ? ಹಾ, ನೋಡ್ರಿ, ಶಿವಾಜಿ ಮಹಾರಾಜ, ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತ ದೇಶದ ಪ್ರಧಾನಮಂತ್ರಿ ಆಗಿ ಹೋದ್ರು.
ಹೌದು. ಹೌದಪ್ಪ ಹೌದು.
ಜೀವನದೊಳಗೆ ಎಂದೂ ತಾಯಿ ಮುಂದೆ ಸುಳ್ಳು ಹೇಳಲಿಲ್ಲ, ಸುಳ್ಳು ಹೇಳಲಿಲ್ಲ.
ಹೌದಪ್ಪ ಹೌದು ಹೌದು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ, ಅವ್ರ ಮನ್ಯಾಗ ಅಷ್ಟು ಐಶ್ವರ್ಯ, ಅಗರ್ಭ ಶ್ರೀಮಂತ, ಬೆಳ್ಳಿ ಬಂಗಾರ ಮುತ್ತು ರತ್ನ ವಜ್ರ ವೈಡೂರ್ಯ ಎಂತೆಂತ ಕಾರ್ ಇದ್ದು, ಖರೆ ಅವನ ದೋಸ್ತಗ 7 ಹೊತ್ತಿನ ಬಡತಾನ.
ಹೌದಪ್ಪ ಹೌದು. ನೋಡ್ರಿ.
7 ಹೊತ್ತಿನ ಬಡತನ ಖರೆ. ಮಗ ಉಂಡಂದ್ರ ತಾಯಿ ತಂದೆ ಉಪವಾಸ ಮನ್ಕೋತಿದ್ರು, ತಾಯಿ ತಂದೆ ಉಂಡ್ರಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ ದೋಸ್ತ ಉಪವಾಸ ಮನ್ಕೋತಿದ್ದ.
ಅಂತ ಪರಿಸ್ಥಿತಿ ಇತ್ತಪ್ಪ, ಕಡು ಬಡತಾನ.
ಒಂದಾನು ಒಂದ್ ದಿವ್ಸ ಲಾಲ್ ಬಹದ್ದೂರ್ ಶಾಸ್ತ್ರಿ ಮನೆಗೆ ದೋಸ್ತ್ ಬಂದ.
ಹೌದ್.
ಏ ಊಟ ಮಾಡೋನು ಬಾರು ಒಂದ.
ಹೋ ಹೋ ಹೋ.
ಊಟಕ್ಕೆ ಕೂತ್ರು ಒಂದೇ ತಾಟಿನ್ಯಾಗ ಉಣ್ಬೇಕತ್ತಾರ.
ಹೌದ್.
ಆ ಲಾಲ್ ಬಹದ್ದೂರ್ ಶಾಸ್ತ್ರಿ ದೋಸ್ತನ ಕಣ್ಣಾಗಿ ನೀರು ದಳ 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 ತಳಗಿ ಬೀಳಕತ್ತಿದ್ವು.
ಹೋ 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 ಹೋ.
ಏ ಯಾಕೋ ದಿವಸ ಉಂಡಾಡಿವಿ ದೋಸ್ತ ಎಂದು ಅತ್ತಿಲ್ಲ, ಯಾಕೆ ಅಳ್ಳಕತ್ತಿದೆ ಅಂದಾಗ ದೋಸ್ತ್ ಹೇಳ್ತಾನ,
ಮಿತ್ರ,
ಏನಂದಪ್ಪ?
ದೋಸ್ತ ನನ್ನ ಕಷ್ಟ ನನ್ನ ಗೋಳ ಕೇಳವ್ರು ಯಾರು?
ಹೋ ಹೋ.
7 ದಿವಸ ಆಯ್ತು ನನ್ನ ಗೋಳ ಅದೈತಿ, ಒಂದು ತೊತ್ತ ಅನ್ನ ಉಂಡಿಲ್ಲ ನಾನು.
ಹೌದಾ, ಅದಕ್ಕೆ ದುಃಖ ಬಂದದ.
ನಾ ಉಂಡೆ ಅಂದ್ರೆ ನಮ್ಮ ತಾಯಿ ತಂದೆ ಉಪವಾಸ ಮನ್ಕೋತಾರ, ತಾಯಿ ತಂದೆ ಉಂಡ್ರು ಉಪವಾಸ ನಾ ಏ ಅಂದವ ಇಷ್ಟು ಒಮ್ಮೆ ಹೇಳಬೇಕಿಲ್ಲಂದ.
ಹೋ ಹೋ ಹೋ.
ನನ್ನ ಕಷ್ಟ ಯಾರಿಗೆ ಹೇಳ ತಿಳ್ಕೊಂಡು ಕಳಾಗಳ ಅಳ್ಳಾಕ್ ಹತ್ತಿದಾಗ ಕೈಯಾಗ ಬಂಗಾರ ಕಡಿ ಇತ್ತು ಯಾರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಬಿಚ್ಚ ಕೊಟ್ಟು ಬಿಟ್ಟ.
ಹೋ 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 ಹೋ.
ತಗೊಂಡು ಹೋಗಂದ.
ಹೌದಪ್ಪ.
ತಗೊಂಡು ಹೋಗಿ ಮಾರಿ ಉಪಜೀವನ ಮಾಡು ಎಂದು ಕಮ್ಮಿ ಬೀಳ್ತೈತಿ, ಮತ್ತೆ ಹೇಳು ಮತ್ತೆ ಕೊಡ್ತೀನಂದ.
ಅದನ್ನ ಮತ್ತೆ ಹೇಳು.
ಅವಾಗ ತಾಯಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಯಿ ಬಂದ ಮಗ ಊಟ ಮಾಡುವಾಗ ನೋಡ್ತಾಳ, ಬಲಗೈಯಾಗ ಬಂಗಾರ ಕಡಿ ಇಲ್ಲ.
ಹಾ ಹಾ.
ಏ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೈಯಾಗ ಬಂಗಾರ ಕಡಿ ಇಲ್ಲ, ಎಲ್ಲಿ ಹೋಗೈತೆ ಅಂತ ಕೇಳಿದಾಗ ಹೇಳ್ತಾನ ಲಾಲ್ ಬಹದ್ದೂರ್ ಶಾಸ್ತ್ರಿ ಮುತ್ತಪ್ಪನ, ನಮ್ಮ ದೋಸ್ತಗೆ 7 ದಿವಸ ಆಯ್ತು ಗೋಳ, ತಾಯಿ ತಂದಿ ಉಪವಾಸದಾರ, ಒಂದೇ ತಾಟ್ನ್ಯಾಗ ಉಣ್ಣು ಹೊತ್ತಾಗ ಗಳಗಳ ಅಳ್ಳಾಕತ್ತಿದ, ಅವನು ದುಃಖ ತಡಿಲಾರಕ್ಕ ಅವನ ಕಷ್ಟ ನೋಡ್ಲಾರ ಕೈಯನ್ನು ಬಂಗಾರ ಕಡಿ ಬಿಚ್ಚಿ ಕೊಟ್ಟಿನಂದ ಬಲಗೈಯಿಂದ ಸರದ್ ನಿಂತು ಗೆಡ್ಡಿಗೆ ಬಿಟ್ಲೈತೆ ಅವ್ರ ತಾಯಿ.
ಏನು ಹೇಳಿದಪ್ಪ? ಹೌದು. ಹೋ ಹೋ. ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಯಿ
ಒಂದೇ ಯಾಕೆ ಕೊಟ್ಟಿವ,
ಇನ್ನೊಂದು ಕುಡಿದಿತ್ತು ದೋಸಕ್ಕೆ ಪಾಪ ಬಡತಾನ.
ನಮಗ ಏನು ಕಮ್ಮಿನ ದೇವ್ರ ರಗಡು ಕೊಟ್ಟಾನ, ಇನ್ನೊಂದು ಯಾಕೆ ಕೊಡಬಾರ್ದು ಅಂತ ಹೇಳಿ ಮಗನಿಗೆ ಬಡಿತಾಳ, ಮಗನಿಗೆ ಬಡಿತಾಳ.
ಹೌದು ಹೌದು.
ನೋಡ್ರಿ, ಅವನೇ ಭಾರತ ದೇಶದ ಪ್ರಧಾನ ಮಂತ್ರಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರಿ.
ಹೌದಪ್ಪ ಹೌದು.
ಹಿಂಗ ಒಂದರ ಹೇಳ್ತೀರಿ
ಇವ್ರು ಬಾಗಲಕೋಟದ ಅಟ್ಟೆ ಹೇಳವ್ರ, ಉಳ್ದು ಹೇಳಂಗಿಲ್ಲ.
ಇಲ್ಲಿ ನಮ್ಮ ಹಿಮಾಲಯದಾಗ ಅದಾನ, ಏನ್ ಮಾಡೋದು? ತಲೆ ನುಸಲಾಯ್ತು, ಎಕ್ಸ್ ಡಿಬಿ ಕೊಡುವಲ್ಲಿ ಇವ.
ದೈಮುತ್ತಪ್ಪನ, ಹಿಂದಕಿನ ಕಾಲದಾಗ ಹಿರಿಯರು ಮೀಸಿ ಯಾಕಾಯ್ತಿರು?
ಅದೇನು ಗೊತ್ತಿಲ್ಲಪ್ಪ ನಮಗ. ಬುಕ್ಕೇರಿ ಸಾಹೇಬನಿಗತೆ.
ಹುಕ್ಕೇರಿ ಸಾಹೇಬರೇ ಕಾಯ್ಲಿ, ಯಾವ ಸಾಹೇಬರೇ ಕಾಯ್ಲಿ, ನಾ ನಿನ್ನ ಮಗನ ರಾಜಕೀಯ ಹೋಲಿಸಿ ಮಾತಾಡಕತ್ತೀನಿ. ಯಾಕಂತಂದ್ರೆ ರಾಜಕೀಯ ಹೋಲಿಸಿ ಮಾತಾಡೋದು ಇದು ಇಲ್ಲ, ಯಾಕಂದ್ರೆ ದಿನಮಾನ ಕೆಟ್ಟಾವ.
ಹೌದು.
ಇಲ್ಲಿಕ್ಕೆ ಮಗನ ಹೊತ್ತು ಹೊಂಡೋಡ್ಗ FIR ಆಕತಿ.
ಹೌದು.
ನಿನ್ನ ಮ್ಯಾಗ ಐತಿ ಹರಗದ್ದು ಗೌಡ.
ಮೊದಲ ಮೊದಲ ಬೆಳಗಾವ್ ಜಿಲ್ಲಾ ಎಲ್ಲ ಕಣ್ಣು ಕೆಂಪು ಮಾಡೈತಿ.
ಹೌದಪ್ಪ, DCC bank ಅಧ್ಯಕ್ಷರು ಯಾರ ಕಾಯ್ಲಕತ್ತಾರ ಮೊದಲೇ.
ಯಾರೇ ಆಗಲಿ ಆದವ್ರೆಲ್ಲ ನಮ್ಮ ಬೆಳಗಾವ್ ಜಿಲ್ಲಾದವ್ರೆ ಹಾಕಾರ, ಅದೇನ್ ತಪ್ಪು ತಿಳ್ಕೊಂಡ್ ಮುತ್ತಪ್ಪನ.
ಹೌದು,
ಅದನ್ನ ಮಾತ್ ಮೀಸೆ ಯಾಕೆ ಕಾಯ್ತಾರೋ ಅನ್ನೋದು ನಿನ್ ಕೆಳಕ್ ನೀ ತಿಳಿದ್ರೆ ಹೇಳ.
ನಾ ತಿಳಿದಿಲ್ಲಪ್ಪ, ನಂಗೆ ನೀವೇ ಹೇಳ್ಬೇಕ್ರಿ ಇದನ್ನ.
ಮೀಸಿ ಯಾಕೆ ಕಾಯ್ತಿರು, ಗಡ್ಡ ಯಾಕೆ ಕಾಯ್ತಿರಂದ್ರ ಆಗ ಮಳಿ ಬಾಳ, ಮಳಿ ಬಾಳ.
ಹೋ ಹೋ ಹೋ,
ಆಗ ಏನು ಬೋರ್ ಇದ್ದಿದ್ದಿಲ್ಲ, ಬಾಯಿನ ಕಮ್ಮು ತಪ್ಪನ ವರತೆತ್ತು ಇದ್ದು ವರತಿ ಗೊತ್ತಾಕದನ್ ಗುಂಡ.
ಹೌದು, ಗುಂಡ ಗುಂಡ
ಆ ಗುಂಡ ಕೆದರಿ ನೀರು ಕುಡಿಮುದು ಮೀಸೆ ಒಳಗೆ ಬಿಟ್ಟು
ಸೋಸಿ ಬರ್ತಿದ್ದು ನೀರ.
ಗಡ್ಡಟ ನೀರಾಗ ಹೋಗಿ ಕುಡಿದ್ರಂದ್ರ ಫಿಲ್ಟರ್ ಮಾಗು ನೀರ್ ಆಗಿನ ಕಾಲದಾಗ ಇದ್ದು ಮುತ್ತ. ಅದಕ್ಕೆ ಹಿರಿಯಾರು ಏನು ಕಾಯ್ತಂದ್ರೆ ಹೆಂಗ ಮಾಡಿ ಮೀಸಿ
ಹೌದಪ್ಪ, ಹೌದು ಹೌದು, ಅವೇ ಫಿಲ್ಟರಾಗ.
ಅವ ಫಿಲ್ಟರ್.
ಹೌದೌದು,
ಈಗಿನ ಮಂದಿಗೆ ಗಡ್ಡು ಇಲ್ಲ, ಮೀಸಿನೂ ಇಲ್ಲ.
ಇದ್ದವ್ರು ಬಳಸೋದಿಲ್ಲ.
ದಯವಿಟ್ಟು ಯಾಕಂದ್ರೆ ಇನ್ನೊಂದು ಕೇಳ್ತೀನಿ ಮುತ್ತಪ್ಪನ, ದೇವ್ರ ದೊಡ್ಡವದಾನ, ದೇವ್ರು ಏನು ಚಲೋ ಅದಾನತ್ತೀವ, ಏನ ಅವನಲ್ಲಿ ಭೇದ ಐತೈತಿವ?
ಕೇಳ್ರಿಪ್ಪ. ಹೌದು, ದೇವ್ರ ಚಲೋ ಇದ್ದಲ್ಲೇ ಜಾತ್ರೆ ಮಾಡ್ತಾರ್ರಿ ಸರ್.
ದೇವ್ರು ಚಲೋ ಅದಾನ, ಒಟ್ಟು ಎಲ್ಲಾರ್ಗೂ ಒಂದೇ ರೀತಿ ನೋಡ್ತಾನತ್ತೀವ, ಏನು ಸ್ವಲ್ಪ ಹೆಚ್ಚಾಕಮ್ಮ ಮಾಡ್ಯಾನತ್ತೀವ?
ಚಲೋ ಅದಾನ, ಎಲ್ಲರಿಗೂ ಒಂದೇ ರೀತಿ ನೋಡ್ತಾನಂತೇಳಿ ಎಲ್ಲಾರು ಜಾತ್ರೆಗೆ ಬರ್ತಾರೆ ಸರ್.
ನಿನ್ ಕೇಳ್ತೀನಿ ನಾನು, ಎಲ್ಲರಿಗೂ ಒಂದೇ ತೆರನಾಗಿ ನೋಡ್ತಾನ, ಸಮ ಅದಾನ ದೇವ್ರ, ನೀ ಹೆಚ್ಚಿನ ಯಾವತ್ತು ನಿಂದೈತಿ.
ಕೇಳ್ರಿಪ್ಪ. ಹೌದು,
ನಾ ದೇವರಲ್ಲಿ ಭೇದ ಐತೆ ಮಾಡಿನಂದ್ರ ಇವತ್ತಿನ ಪಗಾರ ಬಿಡ್ತಿ?
ದೇವ್ರು ಒಂದೇ ತರ ಅದಾನ ಅಂತ ಹೇಳ್ರೆ ನೀವು ಬಿಡ್ತೀರಿ ಪಗಾರ?
ಒಟ್ಟು ಖಲಾಸ್ ಇವತ್ತಿನಲ್ಲಿ ಹಾಡಿಕೆಲಿ ಖಲಾಸ್, ಎಲ್ಲಿ ಮಠ ಅಲ್ಲಿ ಮಠ ಪಗಾರ ಬಿಡ್ತೀನಿ ನಾನು.
ಹೆಂಗ್ರಿಪ್ಪ ಹೆಂಗ?
ಶಿವ ಅನ್ನೋ ದೇವ್ರ ಸುಖದಾಗ ಯಾರಿಗಿಟ್ಟಾನೋ
ಯಾರಿಗೆ ಇಟ್ಟಿಲ್ಲತ್ತೀರಿ?
ಕೇಳ ಮುಂದೆ.
ಹೌದು
ಶಿವ ಅನ್ನೋ ದೇವ್ರ ಸುಖದಾಗ ಯಾರಿಗಿಟ್ಟಾನೋ ಎಲ್ಲಾರ ಮನ್ಯಾಗ ಇಲ್ದಂದು ಕೊರತಿ ಮಾಡಿ ಬಿಟ್ಟ.
ಹೌದಪ್ಪ, ಹೌದಾ?
ಮಾಡಲ್ರಿ?
ಹೌದೌದು,
ದರ್ಕಾರ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ದರ್ಕಾರ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ಖರ್ಚು ಮಾಡಿ ಕುರ್ಚಿ ಕೊಡಕ ಮತ್ತೊಬ್ರಿಗೆ ಬಿಟ್ಟಾನು.
ಹೌದಪ್ಪ, ಹೌದು ಹೌದು. ಮುಂದಿನ ಮುಖ್ಯಮಂತ್ರಿ DK Shivakumar
ಏಯ್ ಹುಸುಲ್ ಮಗ,
ನೀನ್ ನಡೆದಲ್ಲಿ. ಹ್ಞೂ, ಕುರ್ಚಿ ಕೆಡವಾಕ.
ನೋ. ದರ್ಕಾರ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ಖರ್ಚು ಮಾಡಿ ಕುರ್ಚಿ ಕೊಡಕ ಮತ್ತೊಬ್ರಿಗೆ ಬಿಟ್ಟಾನು.
ಹೌದ್ ಹೌದು ಹೌದಾ?
ದೇವರಲ್ಲಿ ಭೇದ ಆಯ್ತಿಲ್ಲ?
ಭೇದ ಆಯ್ತು ಗೌಡ, ನೀ ಹೇಳಂಗಿಲ್ಲ ಅನ್ನೋ ತಪ್ಪಿದೆ ಅದು.
ಇನ್ನೊಂದು ಕೇಳ್ತೀನಿ, ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಂಗ ಬಣ್ಣ ನೆಟ್ಟಾನೋ?
ಕೇಳ್ರಿಪ್ಪ. ಹೌದ್, ಹೆಣ್ಣು ಮಕ್ಕಳ ಕಣ್ಣು ಕುಕ್ಕಂಗ ಬಣ್ಣ ನಟ್ಟಾನು.
ಹೆಂಗ? ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಂಗ ಬಣ್ಣ ನೆಟ್ಟಾನೋ, ಲಪಂಗಿ ರಾಜನಂತ ಹುಡುಗರು ಬೆನ್ನಿಗೆ ಬಿಟ್ಟ.
ಹೌದ್, ಇದು ಇಲ್ಲೇ ಐತ್ ನೋಡಿ, ನೀನು ಅಲ್ಲಿ ಓಣ್ಯಾಗ ನಿಂತು ಚೀಳ ಹಾಕ್ತಿತ್ತು ನೋಡಿ ನೀನಿದು ಕಿ ಹುಡುಗ.
ಎರಡು ಕೊಟ್ರು
ನೋಡ್ರಿ, ಸಾವ್ಕಾರ ಮನ್ಯಾಗ ಸವಿಲಾರ್ದಂಗ ನೋಟು ಒಟ್ಟ್ಯಾನೋ, ಸಾವ್ಕಾರ ಮನ್ಯಾಗ ಸವಿಲಾರ್ದಂಗ ನೋಟು ಒಟ್ಟ್ಯಾನೋ, ತುಡುಗು ಮಾಡಾಕ ಕಳ್ಳ ಕಲಿಮರ್ನ ಹಿಂದೆ ಬಿಟ್ಟಾನು.
ಸಂಬಂಧ ಐತ್ರಿ ಗೌಡ್ರ. ಹೌದಪ್ಪ, ಹೌದಾ, ಹೌದು, ಹೌದಪ್ಪ, ಹೌದು ಹೌದು ಹೌದು.
ದುಡ್ಕೊಂಡ್ ತಿನ್ನೋ ಹೆಣ್ಣಿಗೆ ಕುಡುಕ ಗಂಡನ ಕೊಟ್ಟಾನೋ.
ನೋಡ್ರಿಪ್ಪ ನೋಡ್ರಿ.
ನೋಡ್ರಿ, ಅಳಗವಾಡಿ ಊರಿನ ಹೆಸರು ತರಬೇಕು, ಹೆತ್ತ ತಾಯಿ ತಂದೆ ಹೆಸರು ತರಬೇಕು, ಮಾವು ಮೈದುನ ಹೆಸರು ತರಬೇಕು, ಗಂಡನ ಹೆಸರು ತರಬೇಕು.
ಹೌದು ಹೌದು
ಅತ್ತಿ ಒತ್ತಿ ಕಾಡಿದ್ರು ಕೂಡ ನನ್ನ ಗಂಡ ಕುಡುಕಿದ್ರು ಕೂಡ ಕೆಡಕಿಲ್ಲ ಅಂತ ಹೇಳಿ ತವರು ಮನೆಯವ್ರ ಮುಂದೆ ಎಂದೂ ಹೇಳಿಲ್ಲ ನಮ್ಮವ್ವ.
ಹೌದು ಹೌದಪ್ಪ. ಏನು ಮಾಡ್ದ, ಏನು ಮಾಡ್ಲಪ್ಪ ತಾಯಿ?
ದುಡು ತಿನ್ನೋ ಹೆಣ್ಣಿಗೆ ಕುಡುಕ ಗಂಡನ ಕೊಟ್ಟಾನೋ, ಮಾನವಂತರು ಮನ್ಯಾಗ ಸೊಕ್ಕಿನ ಸೊಸಿನೂ ಇಟ್ಟ.
ಹೌದು ಹೌದು. ರಗಡಿ ಶ್ರೀಮಂತರದಾರ, ಮಾನವಂತರದಾರ.
ಹಾ,
ಕರೆ ಏನ್ ಮಾಡೋದು, ಸಸಿ ಒಬ್ರಿಗೆ ಒಂದ್ ಚರಿ ನೀರು ಕೊಡಂಗಿಲ್ಲ.
ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ, ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ, ಅವ್ರ ಅಣ್ಣ ಸಂಗನಿಗಿಂತ ಸ್ವರ ಕಲ್ಮೇಶ ಕಮ್ಮಿ ಇಟ್ಟ.
ಹೌದ್ ಹೌದಪ್ಪ, ಸ್ವಲ್ಪ ಕಮ್ಮಿ ಅದ್ರಿ.
ಐತಿಲ್ರಿ?
ಹೌದು ಹೌದು.
ಮತ್ತ ದೇವ್ರ ಏನು ಸಮಾನತೆ ಖರೆ ಐತೋ
ಈ ದೇವರಲ್ಲಿ ಭೇದ ಅದ ಗೌಡ್ರ.
ಐತಿಲ್ರಿ?
ಹೌದು. ನೀ ಆಗಲೇ ಹೇಳಿದ ತಪ್ಪಾತಾನ.
ಅದಕ್ಕೆ ಸಂಗೋಳ ಇನ್ನೊಂದು ಕೇಳ್ತ ಮುತ್ತಪ್ಪನ, ಆಸೆ ಅನ್ನೋದು ಚಲೋ ಐತೈತೋ ಏನು ಕೆಟ್ಟ ಐತೋ?
ಹೇಳ್ರಪ್ಪ. ಆಸೆ ರೀ,
ಮನುಷ್ಯಾಗ ಆಸೆ ಐತಿ, ಆಸೆ ದುಃಖಕ್ಕೆ ಮೂಲ ಕಾರಣ ಐತಿ.
ಆಸೆ ಅದಪ್ಪ. ಹೌದಪ್ಪ,
ಆದ್ರೂ ಕೂಡ ವಿಷಯಕ್ಕೆ ಬರೋನು.
ಹೌದು.
ಇನ್ನ ಭಂಡಾರ ಮತ್ತು ಕಂಬಳಿ ಶ್ರೇಷ್ಠ ಐತಿ ವಿಷಯಗಳನ್ನ ಇಟ್ಟಾರ ಸರ.
ಕಂಬಳಿ, ಜಾಡಿ ಕಂಬಳಿ.
ಮುಂದಿನ ಒಂದು ಕಾರ್ಯಕ್ರಮ ಎಲ್ಲರೂ ಇಟ್ರಂದ್ರ ಸರ್ ವಿಷಯ ಹೆಂಗಿಡ್ಬೇಕಂತ ಕೇಳಿದ್ರೆ, ಜಗತ್ತಿನೊಳಗ ಸಿದ್ರು ಹೊರತಕ್ಕಂಥ ಜಾಡಿ ಶ್ರೇಷ್ಠ ಏನ ಸಿದ್ಧರು ಜಗತ್ತೊಳಗೆ ಬೆರೆಸಿರ್ತಕ್ಕಂಥ ಭಂಡಾರ ಶ್ರೇಷ್ಠ ವಿಷಯಗಳನ್ನ ನಾವು ಪ್ರಸ್ತುತಪಡಿಸಿದೀವಿ ಅಂದ್ರೆ ಅದಕ್ಕೊಂದು ನಿಜವಾದ ಅರ್ಥ ಬರ್ತೈತೆ ತಿಳ್ಕೊಂಡು ಈ ಹಿರಿಯರ ಮುಖಾಂತರ ನಾ ಗಂಟಿ ಸರ್ ಕೂಡ ನಾ ಮನವಿ ಮಾಡ್ಕೊತಾರೆ ಬಂಧುಗಳು.
ಹೌದು ಹೌದು
ಆಯ್ತ್ರಿ ಸರ್?
ಹೌದು.
ಇನ್ನ ಹೆಂಗ್ ಇಡ್ಬೇಕಂತ ಕೇಳಿದ್ರೆ ಕೌಂದಿ ಶ್ರೇಷ್ಠ.
ಹಾ, ರಗ್ ಸಿರಟು ಅನ್ನೋದು ಅಲ್ಲಿಗೆ ಬಂದದಮ್ಮ ಯಾವರಿಗೆ.
ಏಯ್ ಹುಚ್ಚುಳಿ ಮಗನ, ಕೌಂದಿ ಒಳಗ ಕೌಂದಿ ಸುತ್ತಕೊಂಡು ಯಾರ ಕಾಲ್ ಹರಣ ಮಾಡಿ ಜಗ ಉದ್ಧಾರ ಮಾಡ್ಯಾರ?
ಹೌದು, ಕೌಂದಪ್ಪ ಯಾರಿಗೆ ಹೆಸರು ಬಂತು?
ತಟ್ಟು ಸುತ್ತಕೊಂಡು ಲಡ್ಡು ಮುತ್ಯ ದೇವರಾಗಿ ಹೋದ.
ಹೌದು ಹೌದು
ಹಿಂಗ ವಿಷಯ ಇದಾವ. ದಯವಿಟ್ಟು ಬಹಳ ಒಳ್ಳೆಯ ಮಾತು. ಜಗತ್ತೊಳಗ ನಮ್ಮ ತಂಗಿ ಹೇಳಿದಳು ಕಂಬಳಿ ಶ್ರೇಷ್ಠ ಐತ್ರಿ ಸರ್ ಅಂತ ತಿಳ್ಕೊಂಡು ಮಾತು ಹೇಳಿ ನಿಮಗೆಲ್ಲ ಪಟಾಸುವಂಗ ಮಾತು ಹೇಳ, ನಂದು ಕೂಡ ಬಹಳ ಒಳ್ಳೆಯ ಮಾತು ಹೇಳ ಅಂತೇಳಿ ಜೋರಾಗಿ ಚಪ್ಪಾತಡ ಹಾರೈಸ್ರಕ್ಕೆ. ಇನ್ನೊಮ್ಮೆ ನನಗ ಬಿಟ್ಟಿದ್ದು ಭಂಡಾರ.
ಹೌದು
ತಂಗಿ ನಾ ಕೇಳ್ತೀನು, ಭಂಡಾರ ಅಲ್ಲಿ ಹುಟ್ಟಿತ್ತು ಇಲ್ಲಿ ಹುಟ್ಟಿತ್ತು ಬ್ಯಾಡ, ಏನು ಪವಾಡ ಮಾಡೈತಿ ಅದನ್ನ ಹೇಳ್ರಿ.
ಹೌದು ಭಂಡಾರ ಏನು ಪವಾಡ ಮಾಡಿದಪ್ಪ?
ಋಷಿ ರೋಮದಿಂದಲೇ ಹುಟ್ಲಿ, ನಾ ಬ್ಯಾಡಂದಿಲ್ಲ. ಪುರಾಣ ಪ್ರಕಾರ ಋಷಿ ರೋಮದಾಗ ಹುಟ್ಟಿದ ಬುಕ್ನ್ಯಾಗ ಬರದಾರ, ನೀ ಕರೆಕ್ಟ್ ಹೇಳಿ, ಇಲ್ಲ ನಂಗಿಲ್ಲ.
ಹೌದು.
ಎಲ್ಲಾರು ಯೂಟ್ಯೂಬ್ದಾಗ ಉದಕ ಮುನಿ, ಅಗ್ನಿ ಮುನಿ, ವಾಯು ಮುನಿದಿಂದ ಕಂಬಳಿ ಹುಟ್ಟಿತು, ಜಾಡಿ ಹುಟ್ಟಿತು, ಹೋಮದ ಕಂಬಳಿ ಅವಂಗ ಹೋಯ್ತು, ನೇಮದ ಜಾಡಿ ಇವಂಗ ಹೋಯ್ತು, ಮಲ್ಲ ಕಂಬಳಿ ಇವಂಗ ಬತ್ತತ್ ಹೇಳಿರಿ.
ಹೌದು ಹೌದು
ಕಂಬಳಿ ಏನು ಕೆಲಸ ಮಾಡೈತಿ ಅನ್ನೋದು ಹೇಳುದೈತಿ ಅಳಗವಾಡಿ ಊರಾಗ.
ಹೌದು
ಹಾ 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 ಇಲ್ಲ ಅದ್ ನೋಡಿ ವಿಷಯ.
ಹೌದು.
ನೀ ಇನ್ಕ ತಕ ಹಾಡಿದಿ, ಕಂಬಳಿ ಯಾನು ಉದ್ಧಾರ ಮಾಡೈತಿ ಹಾಡಿ ತಂಗಿ ನೀನು. ನಮ್ಮ ಅಣ್ಣ ಮಾರ್ಗ ಹಾಡ್ಯಾನ.
ಒಟ್ಟು
ಹೌದು, ಭಂಡಾರದ.
ಡೆಂಕನಾಡ ದೈಗೊಂಡ ಗೌಡಗೆ ಶ್ರಿತನ ಕೊಟ್ಟದ ಭಂಡಾರ.
ಹೌದು
ಇದೇ ಯಾವ ನಮ್ಮ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಟಗಿ ಯಂಕಣ್ಣ ಗೌಡ್ರು ಗಾಣಿಗೇರ ಸಮಾಜದವರು, ಅವ್ರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದು
12ದವ್ರಿಗೆ ಹರಕೆ ಹೊತ್ತರು ಕೂಡ ಫಲಸಂತಾನ ಇದ್ದಿದ್ದಿಲ್ಲ. ಸಿದ್ಧ ಮಾಳಿಂಗ್ರಿ ಬೀಜಗುಂತಿ ಬೈಲೊಳಗ ಕುರಿ ಕಾಯ್ತಿದ್ದ.
ಹೌದು ಹೌದು
ಗಂಡ ಹೆಂಡತಿ ಕೂಡಿ ಪಾದಕ್ಕೆ ನಮಸ್ಕಾರ ಮಾಡಿದ್ರು.
ಹೌದು.
ಅವಾಗ ನನ್ನಪ್ಪ ಮಾಳಿಂಗರಾಯ ಭಂಡಾರ ಕಾರ್ಯಕ್ಕನ್ನ ಶಿವಲಿಂಗಮ್ಮನ ಉಡಿಯಾಗ ನಿಂತು ಆಶೀರ್ವಾದ ಮಾಡಿದ, ಆಶೀರ್ವಾದ ಮಾಡಿದ.
ಯಾರು ಹುಟ್ಟಿ ಬಂದ್ರಪ್ಪ ಮುಂದ?
ಮುಂದೆ ಹುಟ್ಟಿ ಬಂದ ಅವನೇ ಬುಳ್ಳಾನ ಸಿದ್ಧ.
ಹೌದು.
ಹೇಳ್ತಾನೆ, ನಿಮಗ ವರ್ಷ ತುಂಬೊಟ್ಟಿಗೆ ನಿಮಗ ಗಂಡಸ ಮಗ ಹುಟ್ಟತಾನೆ, ಮೊದಲು ಹುಟ್ಟಿದ ಮಗನ ನನ್ನ ಮಟ್ಟಕ್ಕೆ ಬಿಡ್ಬೇಕನ್ನ ಮಾಳಿಂಗರಾಯ.
ಹೌದಪ್ಪ, ಹೌದಾ?
ಇದು ಭಂಡಾರದಿಂದ ಆಗಿರ್ತಕ್ಕಂಥ ಪವಾಡ.
ಹೌದು.
ಅಮಸಿದ್ಧ ಮುತ್ಯನ ಮಠ ಮನೆಯೊಳಗ 4 ಮಂದಿ ವರವಿನ ಮಕ್ಕಳು, 3 ಮಂದಿ ಪುಣ್ಯದ ಮಕ್ಕಳು.
ಹೌದು
ಹೌದು.
ಅವತಾರ ಉದೂರ್ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗಳು ಸಾಮಾನ ಮುತ್ಯ, ಕಡಿಹುಟ್ಟು ಕಣ್ಣು ಮುತ್ಯ, ತಾಯಿ ರೆಬಕಾದೇವಿ.
ದೇವೇಂದ್ರ.
ಹೌದು
ಇವ್ರು ಎದರಿಂದ ಹುಟ್ಟ್ಯಾರ ಕೇಳಿದ್ರೆ
ಹೌದು, ಕಾರಿಕ ಭಂಡಾರ.
ಭಂಡಾರ ಮತ್ತು ಕಾರ್ಯಕದಿಂದ ಹುಟ್ಟ್ಯಾರ.
ಹೌದಪ್ಪ, ಹೌದಾ? ಭಂಡಾರದ ಪವಾಡಗಳು ಇವು.
ರೆಬಕವನ್ನಕ್ಕೆ ನಿಂಬೆ ಹಣ್ಣು ಭಂಡಾರದಿಂದ ಜಗತ್ನಾಗ ಜಲ್ಲಿ ಮೆತ್ತಿ ಬಂದಾಳ. ಇದು ಭಂಡಾರದಿಂದ ಮಾಡಿರ್ತಕ್ಕಂಥ ಪವಾಡ ಬಂಧುಗಳೇ.
ಹಾ, ಅದರಿಂದ ಕೆಲಸ ಏನೇನಾಗ್ಯಾವ ಅದನ್ನ ಹೇಳೋದದ.
ಹೌದೌದು ಹೌದು.
ಭಂಡಾರದಿಂದ ಏನು ಕೆಲಸ ಆಗೈತಿ ಹೇಳುದೈತಿ. ಯಾಕಂದ್ರೆ ಕಂಬಳಿ ಮತ್ತು ಜಾಡಿದಿಂದ ಏನು ಕೆಲಸ ಆಗೈತಿ ಅನ್ನೋದನ್ನ ವಿಷಯ ಪ್ರಸ್ತಾವನೆ ಮಾಡೋದು. ಇನ್ನೊಂದು ಮಾತು ಹೇಳ್ತೀನಿ ಮತ್ತಪ್ಪನ.
ಹೇಳ್ರಪ್ಪ,
ಬೀರದೇವರ ಮಾಳಿಂಗರಾಯರು ಸಂಚಾರ ಮಾಡುತ್ತಾ ಮಾಡುತ್ತಾ
ಹೌದು.
ಎಲ್ಲಿಗೆ ಬಂದ್ರು?
ಹಾಲಬಾವಿ ದಂಡಿಲಿ ಹಾದು ಹೊಂಟ್ರು.
ಹೌದು
ಹೆಂಡದ ದೇವಮ್ಮ ಅನ್ನಕ್ಕಿ ಬಾಳ ಕಡು ಬಡತನ, ಕಾಳು ಕಡು ಬಡತನ.
ನೋಡ್ರಿ.
ಅವ್ರ ಮನೆ ಮುಂದೆ ಬಂದು ಬೀರದೇವರ ಮಾಳಿಂಗರಾಯ ಭಿಕ್ಷಾಂದೆ ಎಂದ್ರು.
ಹೌದಪ್ಪ, ಹೌದಾ?
ಬಹಳ ಬಡತನ, ತಿನ್ನಾಕ ಏನಿಲ್ಲ, ದುಡಿಲಾಕ ಶಕ್ತಿ ಇಲ್ಲ. ಆದ್ರೂ ಕೂಡ ಮನ್ಯಾಗಿರ್ತಕ್ಕಂಥ ಸ್ವಲ್ಪ ದವಸ ಧಾನ್ಯ ತಂದು ನೀಡಿದ್ರು.
ಹೌದು.
ಅವಾಗ ನನ್ನಪ್ಪ ಮಾಳಿಂಗರಾಯ ಹೇಳ್ತಾನ, ಭಂಡಾರಕ್ಕೆ ಉಡಿಯಾಗ ಹಾಕಿ ಆಶೀರ್ವಾದ ಮಾಡ್ತಾನ ಆಕಿಗೆ.
ಭಂಡಾರ ಹೊಡೆದು ಏನಂದ್ರಪ್ಪ ಮಾಳಪ್ಪ ಬೀರಪ್ಪ?
ಹೆಂಡದ ದೇವ ಮದಿ ನೀನು.
ಹೌದು, ಈಗಾಗಲೇ.
ಇನ್ನು ಮ್ಯಾಗತ್ತ ನಮಗ ಏನು ನೀನು ಬಂದು ಸ್ವಲ್ಪ ಅನ್ನ ನೀಡಿ ಭಿಕ್ಷೆ ನೀಡಿ ಅಂದ್ರೆ ಭಂಡಾರ ಹಾರಿಸಿದ್ರು. ನೀ ಹೆಂಡ ದ್ಯಾಮ ಹೋಗಿ ನೀನು ಹೊನ್ನಿನ ದ್ಯಾಮವಾಗತ್ತೆ ಆಶೀರ್ವಾದ ಮಾಡ್ಯಾರ.
ಹೋ ಹೋ, ಇದು ಭಂಡಾರದಿಂದ ಆದ್ರೆ ಗೌಡ್ರ.
ಇದು ಭಂಡಾರದಿಂದ.
ಹೌದು.
ಇನ್ನೊಂದು ಯಾವ್ದು ಕೇಳಿದ್ರೆ ಜಬಗೊಂಡ ಕಣ್ಣವ್ವ. ಜಬಗೊಂಡ ಕಣ್ಣವು ಕೂಡ ಎಷ್ಟೋ ದಿವಸ ಪರ್ಯಂತರ ಕೂಡ ಎಲ್ಲಾ ದೇವರಿಗೆ ಹರಕೆ ಹೊತ್ತರು ಕೂಡ ಮಕ್ಕಳಾಗಲಿಲ್ಲ. ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗಾರೆ, ಪಟ್ಟಣ ಕೆಳಗ ಅರಕೇರಿ.
ಹೌದೌದು.
ಪಟ್ಟಣ ಕೆಳಗ ಅರಕೇರಿಗೆ ಹೋದರ ಮಕ್ಕಳ ಕೊಟ್ಟ ಕಳ ಶ್ರುತಿ ಐತಿ.
ಹೌದು.
ಅವಾಗ ಜನರ ಬಾಯಿಂದ ಕೇಳಿ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಮುತ್ತಾಗ ನಮಸ್ಕಾರ ಮಾಡಿದಾಗ ಅವ್ರಿಗೆ ಕೂಡ ಭಂಡಾರ ಕಾರ್ಯ ಕೊಟ್ಟರು. ಅವನೇ ಹುಟ್ಟಿ ಬಂದ ಮಾಯದ ಮಗ ಮಾಧುಲಿಂಗ, ಆರರ ಅರಸ ಅವನೇ ಡೋನದ ಮಾಧುಲಿಂಗ ಬಂದ.
ಹೌದಪ್ಪ ಹೌದು, ಭಂಡಾರದಿಂದ ಆದ ಕೆಲಸ ಇದು.
ಇದು ಭಂಡಾರದಿಂದ ಮಾಡಿರ್ತಕ್ಕಂಥ ಪವಾಡ ತಂಗಿ.
ಹೌದು.
ನಮ್ಮ ಅಪ್ಪನ ಇತಿಹಾಸ ಹೇಳು, ನಿಮ್ಮ ಅಪ್ಪನ ಇತಿಹಾಸ ಹೇಳು.
ಹೌದು.
ಇಲ್ಲಿ ದೇವರ ಎರಡೂ ನಮ್ಮೇ ಅದಾವ. ಇದ್ರಾಗ ಭೇದ ಭಾವೈಕ್ಯತೆ ಮಾಡದೆ ಸಿದ್ಧರ ಜಾಡಿಯನ್ನು ಎತ್ತಿ ನಮಗೆ ಏನೇನು ಪವಾಡ ಆಗ್ಯಾವನ್ನು ಹೊಳ್ಳಿ ಮರುಕಳಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಂಡ ನಾವು ಸುಮ್ಮ ಜನಪದ ಹಾಡ್ಕೋತ ನಾವು ಏನಾರೇ ಗೋಳು ಕುಡೋದು ಹೊಂಟಿವಂದ್ರ ಗಂಟಿ ಸರ್ ಪುಂಡ್ಲಿಕನ ಮುಂದಿನ ಸಲ ಮುಂದೆ ಇಟ್ಟು ಕೂಡಂಗಿಲ್ಲ.
ಹೌದು. ಅದಕ್ಕೆ
ಬಿಡೋ ನೀನು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಹಾಟ ಹತ್ರಲ್ಲ ಮಾಡ್ತಿ ಬೆಂಕಿ ಹಚ್ಚತ್ತಾರ.
ಹೌದು.
ಅದಕ್ಕೆ ದಯವಿಟ್ಟು ಇನ್ನು ಮುಂದಿನ ಸಲ ಜನಪದಗಳನ್ನ ಬಿಟ್ಟ ನಮ್ಮ ಸಿದ್ಧರೊಳಗೆ ಸಾಕಷ್ಟು ಪವಾಡ ಅದಾವ, ಅದನ್ನು ಹೆಚ್ಚಿಗೆ ಮಾಡುತ್ತ ಹೇಳಿ ಒಂದು ಸಣ್ಣ ಚಾಲ ಹಾಡಿ ನಮ್ಮ ತಂಗಿಗೆ ಚಾನ್ಸ್ ಸಕತಿ ಸಭಿಕರು ಶಾಂತತೆ ಕಾಪಾಡಬೇಕಾಗಿ ನಮ್ಮ ವಿನಂತಿ.
ಓಡಗಳು ಹೌದು.